ನಮಸ್ಕಾರ. ಈ ರಾಶಿಯವರು ಎಷ್ಟೇ ಲಕ್ಷ ಕೋಟಿ ಸಾಲ ಮಾಡ್ಕೊಂಡಿದ್ರು ಸಾಲ ತೀರಿಸೋ ತಾಕತ್ತಿರೋದು ಈ ದೇವರಿಗೆ ಮಾತ್ರ. ಖಂಡಿತವಾಗ್ಲು ಈ ದೇವರು ಮೊರೆ ಹೋದರೆ ಮಾತ್ರ ನಿಮ್ಮ ಸಾಲಗಳು ಖಂಡಿತವಾಗ್ಲೂ ತೀರೇ ತೀರುತ್ತೆ. ಯಾವ್ಯಾವ ರಾಶಿಯವರು ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ಇದೇ ನೀವು ಕೊಡುವ ನನಗೆ ಕಾಣಿಕೆ, ಫೀಸು. ನೋಡಿ, ಈ ಮನುಷ್ಯ ಸಾಲಗಳ ಮೇಲೆ ಸಾಲ ಮಾಡ್ಕೊಂಬಿಡ್ತಾನೆ. ಒಂದು ಸ್ವಯಂಕೃತ ಅಪರಾಧ ಮಾಡಿಕೊಂಡು ಹೇಳಿಕೆ ಮಾತುಗಳು ಕೇಳಿ ಇನ್ನೊಂದು ಮತ್ತೊಂದಕ್ಕೆ ಒಟ್ಟಿನಲ್ಲಿ ಸಾಲಗಳು ಮಾಡ್ಕೊಂಬಿಡ್ತಾರೆ. ಇವಾಗ ಕಲಿಯುಗ ಇದು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ನಮ್ಮನೆ ಎದುರುಗಡೆ ಮನೆಯವರು, ನಮ್ಮನೆ ಪಕ್ಕದ ಮನೆಯವರು, ಫ್ರೆಂಡ್ಸು, ಸಂಬಂಧಿಕರು, ಬಂಧು ಬಳಗದವರು, ನಮ್ಮ ಕೊಲೀಗ್ಸು, ಅವರು ಇವರು ಹೆಂಗೆಂಗೋ ಇದ್ದರು, ಹೆಂಗೆಂಗೋ ಲಕ್ಷಾಧಿಪತಿಗಳಾದರು, ಕೋಟ್ಯಾಧಿಪತಿಗಳಾದರು, ಅವರೆಲ್ಲ ಅಷ್ಟು ಚೆನ್ನಾಗಾದರು, ನಾವಿನ್ನೂ ಹಿಂಗೇ ಇದ್ದೀವಿ ಅಂತ ಸಹಜವಾಗಿ ಮನುಷ್ಯನಿಗೆ ಹೊಟ್ಟೆ ಉರಿ ಬಂದೇ ಬರುತ್ತೆ. ಅದೇನೂ ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ಈ ರಾಶಿಯವರು, ಕಟಕ ರಾಶಿಯವರು, ಕರ್ಕಾಟಕ ರಾಶಿಯವರು, ವೃಶ್ಚಿಕ ರಾಶಿಯವರು, ಮಕರ ರಾಶಿಯವರು, ಕುಂಭ ರಾಶಿಯವರು, ಮೇಷ ರಾಶಿಯವರು, ಸಿಂಹ ರಾಶಿಯವರು, ಧನಸ್ಸು ರಾಶಿಯವರು, ಎಸ್ಪೆಷಲಿ ಈ ರಾಶಿಯವರು ಏನಾದರೂ ಸಾಲಗಳು ಮಾಡ್ಕೊಂಡಿದ್ರೆ, ವಿಪರೀತ ಸಾಲಗಳು ಮಾಡ್ಕೊಂಡಿದ್ರೆ, ಲಕ್ಷಗಟ್ಟಲೆ ಸಾಲಗಳು ಮಾಡ್ಕೊಂಡಿದ್ರೆ, ಕೋಟಿಗಟ್ಟಲೆ ಸಾಲಗಳು ಮಾಡ್ಕೊಂಡಿದ್ರೆ, ಖಂಡಿತವಾಗ್ಲೂ ಈ ದೇವರಿಗೆ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ನಿಮ್ಮ ತಪ್ಪು ಒಪ್ಕೊಳ್ಳಿ. ಯಾವ ದೇವರು ಅದು ಅಂತ ಹೇಳ್ತಾ ಹೋಗ್ತೀನಿ. ಮೊದಲು ನೋಡಿ, ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ ನಿಮ್ಮದು, ಯಾವುದೇ ಗ್ರಹದ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರಲಿ, ಅದರಲ್ಲೇನಾದರೂ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತು ಅಂತಂದರೆ ಸಿಕ್ಕಾಬಟ್ಟೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳ ಸಮಸ್ಯೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವರಿಗೆ ವಾಪಸ್ ಕೊಡೋಕ್ಕಾಗಲ್ಲ. ಈ ಸಮಸ್ಯೆಗಳಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಎರಡನೇದು, ಇದೇ ಯಾವುದೇ ಗ್ರಹದ ದಶಾಭುಕ್ತಿಗಳು ನಡೀಲಿ, ಅಂತರ್ಭುಕ್ತಿಗಳು ನಡೀಲಿ, ಅದರಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ಸಿಕ್ಕಾಬಟ್ಟೆ ದುಡ್ಡು, ಹಣ. ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ ಖಂಡಿತವಾಗ್ಲು. ಇವಾಗ ಯಾವ ದೇವರಪ್ಪ ಅದು ಪವರ್ಫುಲ್ ದೇವರು ಅಂತಂದರೆ ಶನೇಶ್ವರ ಸ್ವಾಮಿ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಪಾವಗಡದಲ್ಲೇ ಬರುತ್ತೆ ಶನೇಶ್ವರ ಸ್ವಾಮಿ, ಅಥವಾ ಮಹಾರಾಷ್ಟ್ರದ ಶನಿಸಿಂಗನಾಪುರ. ಅಮಾವಾಸ್ಯೆ ಬಂದಿರಬೇಕು, ಶನಿವಾರ ಇರಬೇಕು. ಅಮಾವಾಸ್ಯೆ ಬಂದಿರಬೇಕು, ಶನಿವಾರ ಇರಬೇಕು. ಗಂಡು ಮಕ್ಕಳಾದರೆ ಕಪ್ಪು ಕಲರ್ ಟೀ ಶರ್ಟು ಅಥವಾ ಕಪ್ಪು ಕಲರ್ ಶರ್ಟು, ಹೆಣ್ಣು ಮಕ್ಕಳಾದರೆ ಕಪ್ಪು ಕಲರ್ ಚೂಡಿದಾರ ಅಥವಾ ಕಪ್ಪು ಕಲರ್ ಸೀರೆ ಅಥವಾ ನೀಲಿ ಕಲರ್ ಸೀರೆ. ಗಂಡು ಮಕ್ಕಳು ನೀಲಿ ಕಲರ್ ಟೀ ಶರ್ಟು, ನೀಲಿ ಕಲರ್ ಶರ್ಟು ಅಥವಾ ಕಪ್ಪು ಕಲರು ಹೆಣ್ಮಕ್ಳು ಗಂಡು ಮಕ್ಕಳು. ಇದನ್ನು ಧಾರಣೆ ಮಾಡ್ಕೊಂಡು ಅಲ್ಲಿ ಹೋಗಿ ಎಳ್ಳು ಬತ್ತಿ ಹಚ್ಬಿಟ್ಟು ಶನೇಶ್ವರ ಸ್ವಾಮಿಗೆ ಓಂ ಶಂ ಶನೇಶ್ವರಾಯ ನಮಃ, ಓಂ ಶ್ರೀ ಶನೇಶ್ವರಾಯ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಅಲ್ಲಿ ದೇವರಿಗೆ ಒಪ್ಕೊಳ್ಳಿ, ನೀವೇನು ತಪ್ಪು ಮಾಡಿರೋದು, ನೀವೇನೇನು ತಪ್ಪು ಮಾಡಿದ್ದೀರ, ಯಾವ ವಿಚಾರಕ್ಕೆ ಸಾಲ ಮಾಡ್ಕೊಂಡ್ರಿ, ಯಾಕೆ ಸಾಲ ಆಯಿತು, ಯಾರಿಂದ ಸಾಲ ಆಯಿತು, ಏನಕ್ಕೆ ಸಾಲ ಆಯಿತು. ಅನಾರೋಗ್ಯ ಸಮಸ್ಯೆ ಬಂದಿದ್ದರೆ ಮನೆ ಒಳಗಡೆ ಕುಟುಂಬದವರಿಗೆ ಅದಕ್ಕೆ ರಿಲೇಟೆಡ್ ಸಾಲ ಆಗಿದ್ದರೆ ಓಕೆ, ಅದು ಆ ವಿಚಾರ ಓಕೆ. ಅದನ್ನು ಬಿಟ್ಟು ಬೇರೆದಕ್ಕೆ ನೀವೇನೇನಕ್ಕೆ ಮಾಡ್ಕೊಂಡಿದ್ರಿ ಸಾಲ, ನೀವೇನೇನು ತಪ್ಪು ಮಾಡಿದ್ರಿ ಅಲ್ಲಿ ಒಪ್ಕೊಳ್ರಿ ಶನೇಶ್ವರ ಸ್ವಾಮಿಗೆ. ನೀವು ಮಾಡಿರೋ ತಪ್ಪುಗಳು ಒಪ್ಕೊಂಡು ಶರಣಾಗ್ರಿ ಶನೇಶ್ವರ ಸ್ವಾಮಿಗೆ. ಮಾಡಿರೋ ತಪ್ಪು ಒಪ್ಕೊಳ್ಳಿ. ಭಗವಂತ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಸಾಲ ಮಾಡ್ಕೊಳಲ್ಲ, ಯಾವುದೇ ಕಾರಣಕ್ಕೂ ಸಾಲದ ಸುಳಿಯಲ್ಲಿ ನಾನು ಬೀಳಲ್ಲ. ಈ ಸಂಘಗಳಲ್ಲಿ ಸಾಲ ಮಾಡ್ಕೊಳೋದು, ಗಂಡನಿಗೆ ಗೊತ್ತಿಲ್ದಲೇ ಸಾಲ ಮಾಡ್ಕೊಂಡಿರೋದು, ಹೆಂಡತಿ ಮಕ್ಳಿಗೆ ಗೊತ್ತಿಲ್ದಲೇ ಸಾಲಗಳು ಮಾಡ್ಕೊಂಡಿರೋದು, ಇನ್ನೊಂದು ಮತ್ತೊಂದಕ್ಕೆ ಆ ಚೀಟಿ, ಆ ವ್ಯವಹಾರ, ಈ ವ್ಯವಹಾರ ಏನೇನೋ ಮಾಡ್ಕೊಂಬಿಟ್ಟಿರ್ತೀರ. ಆ ಬಿಸ್ನೆಸ್ಗೆ ಹಾಕಿ, ಈ ವ್ಯಾಪಾರಕ್ಕೆ ಹಾಕಿ, ಶೂರಿಟಿಗಳು ಕೊಟ್ಟು, ಚೆಕ್ ಕೊಟ್ಟು, ಇನ್ನೊಂದು ಮತ್ತೊಂದಕ್ಕೆ ಮಾಡ್ಕೊಂಬಿಟ್ಟಿರ್ತೀರ. ಅಲ್ಲಿ ನೀವು ತಪ್ಪೊಪ್ಕೊಳ್ಳಿ, ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳಿ, ಮುಂದಿನ ದಿನಗಳಲ್ಲಿ ನಾನು ಈ ತಪ್ಪು ಮಾಡಲ್ಲ, ನನ್ನ ಸಾಲ ಎಲ್ಲ ನನಗೆ ಸಾಲ ತೀರಂಗೆ ಬೇಗ ಆಶೀರ್ವಾದ ಮಾಡುವಂಥ ದೇವ್ರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಸಾಲದ ಸುಳಿಗೆ ನಾನು ಹೋಗಲ್ಲ, ನನ್ನ ತಪ್ಪಾಯಿತು ಅಂತ ಕೇಳ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾನು ಇದೇ ತಪ್ಪು ತಪ್ಪು ಮೇಲೆ ತಪ್ಪು ಮೇಲೆ ತಪ್ಪು ಮಾಡಿದರೆ ನೀನು ಎಂಥ ಶಿಕ್ಷೆ ಕೊಟ್ಟರು, ಘನಘೋರವಾದ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ರೆಡಿ ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ ಶನೇಶ್ವರ ಸ್ವಾಮಿಗೆ ಈ ಮಂತ್ರದ ಮುಖಾಂತರ. ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ.
ಇನ್ನು ಸಾಲ ತೀರಬೇಕಂದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಮತ್ತು ನಿಮ್ಮವೇನಾದರೂ ಸೈಟ್ ಇದ್ದರೆ, ಮನೆ ಇದ್ದರೆ, ಅಪಾರ್ಟ್ಮೆಂಟ್ ಇದ್ದರೆ, ಜಮೀನಿದ್ದರೆ, ಬಂಗಾರ ಇದ್ದರೆ, ಕಾರುಗಳು, ಲಾರಿಗಳು, ಬಸ್ಸುಗಳು, ಇನ್ನೊಂದು ಮತ್ತೊಂದು ಇದ್ದರೆ ಅದನ್ನು ಮಾರಾದರೂ ಇನ್ನೊಬ್ರಿಗೆ ಸಾಲ ತೀರಿಸ್ಬೇಕು. ಅನಿವಾರ್ಯ, ಸಾಲ ತೀರಿಸಲೇಬೇಕು. ಇನ್ನೊಬ್ಬರ ಹತ್ರ ಇಸ್ಕೊಂಡಾದ್ಮೇಲೆ ಅದನ್ನು ತೀರ್ಸೋದು ನಮ್ಮ ಧರ್ಮ, ತೀರಿಸಲೇಬೇಕು, ಇದು ಮಾಡಲೇಬೇಕು. ಜೊತೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ. ಈ ದೇವ್ರನ್ನ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಇನ್ನೊಂದು ಸರಿ ನಾನು ಈ ತಪ್ಪು ಮಾಡಲ್ಲ ಅಂತ. ಆ ಥರ ತಪ್ಪೇನಾದರೂ ನಾನು ಮಾಡಿದರೆ ಘನಘೋರವಾದ ಶಿಕ್ಷೆ ಕೊಡುವಂಥ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇದೊಂದು ಸರಿ ಕ್ಷಮಿಸ್ಬಿಡಪ್ಪ ಭಗವಂತ ಶನೇಶ್ವರ ಸ್ವಾಮಿ ಅಂತ ಹೋಗಿ ಒಪ್ಕೊಳ್ಳಿ ಮಂತ್ರದ ಮುಖಾಂತರ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ, ನಾವೇನು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಜಾತಕಗಳಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಆ ಮನೆಗಳು ಬಂದರೆ ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಕೊಟ್ಟಿರೋ ಹಣ ನೀವಿಸ್ಕೊಂಡಿದ್ರೆ ವಾಪಸ್ ಕೊಡೋಕ್ಕಾಗಲ್ಲ, ಸಮಸ್ಯೆ ಬರುತ್ತೆ, ಈ ರಿಲೇಟೆಡ್ಸುಗಳೆಲ್ಲ ಇರುತ್ತೆ. ಇದಕ್ಕೆ ಇದು ಅದ್ಭುತವಾದ ಪರಿಹಾರ ಮಾಡಿಕೊಂಡು ನಿಮಗೆ ನೀವೇ ಶ್ರೀಮಂತರಾಗ್ರಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಅರ್ಥ ಆಯ್ತಾ? ಹಾಂ, ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಅಂತ ಮನಸ್ಪೂರ್ವಕವಾಗಿ ನಾನು ಆಶೀರ್ವಾದ ಮಾಡ್ತೀನಿ ನಿಮಗೆ. ಒಳ್ಳೆಯದೇ ಆಗಲಿ, ಸಾಲುಗಳೆಲ್ಲ ತೀರಿ ಮತ್ತೆ ಪುನಃ ತಪ್ಪುಗಳು ತಪ್ಪು ಮೇಲೆ ತಪ್ಪು ಮಾಡೋಕ್ಕೆ ಹೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.